ವರ್ಷಕ್ಕೊಂದು ಟೈಮ್ ಆದ್ರೂ ಅವನು ಎರಡು ಮನೆ ನೀನು ಕೇಳಿದ್ರೆ ಚಿಂತಿಲ್ಲ, ಅವನು ಹೋಗಿ ಬರ್ಲೇಬೇಕಿದು.
ಹಾ ಹ್ಮ್ ಹಂಗೆ ಇರೋದೇ ಪದ್ಧತಿ ಅದು.
ಆ ಪ್ರಕಾರ ಪದ್ಧತಿ ಇದೆ ಇದು, ಅದೇ ಪದ್ಧತಿ.
ಅಂದ್ರೆ ಸ್ಮಶಾನಕ್ಕೆ ಹೋಗಿ ಬರ್ಬೇಕಾ ಪೂಜೆ?
ಅವ್ರು ಅಲ್ಲಿ ಹೋಗ್ಲಿಂದ್ರು ಅಷ್ಟೇ ಹೊತ್ತು ನಾಲ್ಕು ಮನೆ ಅವ್ರು ಬುಡುಬುಡಿಕೆ ಬಾರಿಸಿ ಬಂದ್ರು ಯುದ್ಧ ನಡೀತೈತಿ. ಅವ್ರ ಕಾಲಕ್ಕೆ ಅವ್ರು ಹೋಗಕ್ ಆಗೋದಿಲ್ಲ, ನಾವು ಹೋದಂಗೆ ಅವ್ರು ಹೋಗಕ್ ಆಗೋದಿಲ್ಲ.
ಹಾ, ಒಟ್ಟಲ್ಲ ಅದನ್ನ. ನಿಜ.
ನಾವು ನಮ್ಮ ಕಾಲಕ್ಕೆ ಇದ್ರಂತ ನುಡಿದು ಕೊಟ್ಟಿದ್ದು ನಾವು ಅಲ್ಲಿ ಹೋಗಕ್ಕಾರ ಅದು ಏನ್ ಶಕ್ತಿ ಇರ್ತೈತೋ ಆದ್ರೆ ನಮಗೆ ಮಾತ್ರ ಗೊತ್ತು ಹೊರತು ಅವ್ರಿಗೆ ಈಗ ಗೊತ್ತಾಗೋದಿಲ್ಲ.
ಹ್ಮ್
ಏನಂದ್ರೆ ಅವ್ರ ತಲೆಯಲ್ಲೇ ಇದು ಗೊತ್ತಿಲ್ಲ, ನಾವು ಮುಂದರಿಬೇಕು, ನಾಲ್ಕು ಜನ ನಾವು ಇಂಪ್ರೂವ್ ಆಗ್ಬೇಕು, ಅವ್ರು ಹೆಂಗಂದ್ರೆ ನಾವು ಹಿಂಗಿರ್ಬೇಕು ಅನ್ನೋದು ಅವ್ರ ಲೆಕ್ಕಕ್ಕೆ ಐತೆ ಹೊರತು ಇದು ನಾವು ನಮ್ಮ ಪಾಲಿಸ್ಬೇಕು, ನಮ್ಮಿಂದ ಇನ್ನೊಬ್ರಿಗೆ ಒಳ್ಳೇದಾಗ್ಬೇಕಲ್ಲ ಅಂತೇಳಿ ಒಬ್ರು ಪಾಲಿಸೋ ಹೊರತು ಎಲ್ಲರೂ ಪಾಲ್ಸಕ್ ಆಗೋದಿಲ್ಲ ಇದು.
ಹ್ಮ್ ನಿಜ ನಿಜ.
ಅರ್ಥ ಆಯ್ತಾ? ಈಗ ಎಲ್ಲ ವ್ಯವಹಾರ ಅರ್ಥ ಆಯ್ತಾ? ಆದ್ರೂ ಎಲ್ಲರೂ ನಾವು ವ್ಯವಹಾರ ಮಾಡದೆ, ಎಲ್ಲರೂ ವ್ಯವಹಾರ ಮಾಡದೆ, ಆದ್ರೂ ಮಾಡೋಂಥ ವಿಚಾರಗಳಂದ್ರೆ ಈ ವಿದ್ಯೆ ಮಾತ್ರ ಕೈ ಬಿಡಕ್ಕೆ ಯಾರ ಕೈಲಿಂದ ಸಾಧ್ಯವಿಲ್ಲ.
ಅಂದ್ರೆ ಇನ್ನೊಂದು ತುಂಬಾ ಜನ ಹೇಳ್ತಾರೆ ಈ ಬುಡ್ಬುಡಿಕೆಯವರು ಈ ಮಾಟ ಮಂತ್ರ ಮಾಡ್ತಾರೆ, ಅದೆಲ್ಲ ಇಲ್ಲ, ಬರೀ ನೀವು ಶಕುನ ಹೇಳೋದ್ ಮಾತ್ರ.
ಇಲ್ಲ, ಇದು ಶಕಣದಲ್ಲಿ ಬರ್ತ ಮಾಟ ಮದ್ದು ಯಾವುದೂ ಇಲ್ಲ ಇದರಲ್ಲಿ.
ಹಾ,
ಕಾವು ಕಟ್ಲೆ ಅವನಿಗೆ ಮಾಡಿಸೋದು ಇವನಿಗೆ ಮಾಡಿಸೋದು ಯಾವುದೂ ಇಲ್ಲ ಇದರಲ್ಲಿ, ಯಾವ್ದ್ಯಾವ್ದು ಇಲ್ಲ.
ಯಾವುದೇ ಇಲ್ಲ, ಹಿಂಗಾಗತ್ತೆ ಅಂತ ಮಾತ್ರ ಹೇಳ್ತೀರಾ.
ಇಂತ ಹಿಂಗ್ ಮುಂದೆ ಆಲೋಚನೆ ಅಷ್ಟೇ, ಮುಂದೆ ಮುಂಚಿನ ಒಂದು ಕೊಡೋದಷ್ಟೇ.
ಹಾ ಹಾ ಓಕೆ.
ಹಿಂಗೈತೆ, ಸ್ವಲ್ಪ ತೊಂದರೆ ಇದೆ, ಪ್ರಾಬ್ಲಮ್ ಮಾಡ ಒಂದು ದೇವ್ರ ಹತ್ರನೋ ಒಂದು ಸ್ವಾಮಿ ಹತ್ರನೋ ಏನೋ ನಿಮ್ಮ ಆದಂಥದ್ದು ಒಂದು ನಿಮ್ಮ ಕೈಲಾದಂಥ ಒಂದು ವ್ಯಕ್ತಿ ನೀವು ಮುಂದೆ ನಿಮ್ಮ ತಲೆ ಹಿಡ್ಕೊಂಡು ನೀವು ಮಾಡಿ ಅನ್ನೋದು ಪದಾರ್ಥ.
ಹಾ ಹ್ಮ್
ಆದ್ರೂ ನಿಮಗೇನೋ ಸುಖ ಆಗುತ್ತೆ ಅಂತ ಏನೋ ಒಂದು ದಕ್ಷಿಣ ಕೇಳ್ಬೋದು ಅಷ್ಟೇ ನಾವು, ಅರ್ಥ ಆಯ್ತಾ?
ಹಾ
ಆದ್ರೂ ನಮ್ಮಲ್ಲಿ ಇರೋಂಥ ವಿಚಾರಗಳು ಇಂಥದ್ದೊಂದು ಸಮಸ್ಯೆ ಐತಿ, ಒಂದು ಬಗೆಹರಿಸ್ಕೋ ಅಂತ ಏನಾರು ನಾವು ಒಂದು ವಿಚಾರ ಹೇಳ್ಬೋದು ಅವರಿಗೆ, ಅರ್ಥ ಆಯ್ತಾ?
ಓಕೆ.
ಅದು ಬಗೆಹರಿಸ್ಕೊಂಡ್ರೆ ಅವ್ರ ಇಷ್ಟ, ಬಗೆಹರಂದ್ರೆ ಇಲ್ಲ.
ಇಲ್ಲ ಅಂದ್ರೆ ಇಲ್ಲ. ಹ್ಮ್
ಅದಕ್ಕೇನೆ ಯಾಕ ಇವತ್ತು ಹರಿಯಂತ ಒಂದು ವೇಗ ಬಂದಾಗ ಒಂದು ಕರಿಕೆ ಪತ್ರಿ ಹರಲಾಲ ಟೈಮ್ದಾಗ ನೀನು ಕೋಟಿ ದೇವರು ತಿರುಗಿದ್ರು ಹರಿಯೋದಿಲ್ಲ. ಒಂದು ಟೈಮ್ ಬಂದಾಗ ಒಂದು ದನ ಕಾಯಿನ ಮಾತಾಗ್ಲಿ ಒಂದು ಹುಳುಕನ ಮಾತಾಗ್ಲಿ ಕೇಳಬೇಕಾಗತ್ತ, ಅದು ಹರಿತೈತೆ ಹಾಲುಬಕ್ಕೆ ಶಕಣದ್ದು.
ಹ್ಮ್
ಇಲ್ಲಪ್ಪ ನನ್ನ ಮೈಯಾಗ ರಕ್ತ ಐತೆ ಹಾರಿ ಆಡ್ತೀನಿ ಅಂದ್ರೆ ಆಗೋದಿಲ್ಲ.
ಹ್ಮ್ ಅದು ಆಗೋದಾದ್ರೆ ಮಾತ್ರ.
ಆಯ್ತು, ಅದ್ರಂತ ಒಂದು ಸೂಚನೆ ಮಾತ್ರ ನಾವು ತಿಳಿಸಿ ಹೋಗ್ಬೋದು.
ಹ್ಮ್
ಆಯ್ತಾ? ಅವ್ರು ನಂಬಿದ್ರೆ ಪ್ರತಿಫಲ ಸಿಗ್ತೈತಿ, ನಂಬಲಿದ್ರೆ ಅವ್ರ ಇಷ್ಟ ಮರ ಹತ್ತಂತ ಹೇಳ್ಬೋದು ಅಷ್ಟೇ ನಾವು.
ಹೌದು, ನಿಮ್ದೇನಿದೆ ಅದ್ ಹೇಳ್ತೀರಿ, ಅದ್ರ ಮೇಲೆ ಅವ್ರಿಗೆ ಬಿಟ್ಟಿದ್ದು.
ಹೌದು, ಅವ್ರದ್ದು ಬಿಟ್ಟದ್ದು.
ಹ್ಮ್ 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 ಅಂದ್ರೆ ನೀವೇನ ಅದನ್ ಮಾಡ್ಸಿ ಇದನ್ ಮಾಡ್ಸಿ ಮನೆ ಮುಂದೆ ಏನೂ ಇಲ್ಲ, ಬರೀ ಶಕುನ ಹೇಳ್ತೀರಿ ಹೋಗ್ತೀರಿ.
ನಂಬಿದ್ರೆ ನಂಬೇ, ಬಿಟ್ರೆ ಬಿಡ್ಲಿ ಅವರು. ಅವ್ರದ್ದು ಫೋರ್ಸ್ ಮಾಡೋದು ಏನಿಲ್ಲ ನಮ್ಮ ತಲೆ, ಶಕಣ ಹೇಳ್ತೀವಿ. ಆದ್ರೆ ಅವ್ರು ನಂಬಿದ್ರೆ ಏನೋ ಹಿಂಗೈತಪ್ಪ ಹಿಂಗ ಇಲ್ಲ, ಏನೋ ಒಂದು 10 20 100 200 ಕೊಡ್ತೀವಿ, ಏನೋ ಒಂದು ಬಗೆಹರಿಸು ಅಂತ ಹೇಳಿದ್ರೆ ಒಂದು ದಾರಿ ಐತಿ, ಏನೋ ಒಂದು ಮಾಡುವ ಪೂಜೆ ಅಂತ ಹೇಳೋಬೋದು ಅಷ್ಟೇ ಹೊರತು ಇನ್ನೊಂದು ದಾಡಕ್ ಮಾಡಿಲ್ಲ ಅವ್ರು ಮಾಡಿಸಿದ್ರಂತ ನೀನು ಮಾಡಂತ ಹೇಳಕ ದಾರಿ ಇಲ್ಲ ಇದಕ್ಕ.
ಹ್ಮ್ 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 ಆಮೇಲೆ ಇನ್ನೊಂದು, ನೀವೆಲ್ಲಾದ್ರೂ ಹಿಂಗ್ ಮನೆಗಳ ಹತ್ರ ಬರ್ತಿರಲ್ಲ, ನಿಮಗೆ ಯಾವ ಟೈಮಲ್ಲೇ ಆದ್ರೂನು ಈ ನಾಯಿಗಳು ಅಪರಿಚಿತರು ಬೇರೆಯವ್ರು ಬಂದ್ರೆ ಬಗಳಕ್ ಶುರು ಮಾಡುತ್ತೆ. ಬಟ್ ನೀವು ಬಂದ್ರೆ ಅವು ಒಂಚೂರು ಏನ್ ಸೌಂಡೇ ಮಾಡಲ್ಲ.
ಆದ್ರೂ ಮಾಡುತ್ತೆ, ಸೌಂಡ್ ಮಾಡುತ್ತೆ, ಆದ್ರೂ ಕಚ್ಚಕ್ ಬರಂಗಿಲ್ಲ.
ಹಾ ಹಾ
ಅಷ್ಟು ದೂರ ಇಟ್ಕೊಂಡು ಅಷ್ಟೇ ಬಗಳಿ ವಾಯಕ ಕೇಳುತ್ತಲ್ಲ, ಎರಡು ಮಾತು ಮೂರು ಮಾತಿಗೆ ಅಲ್ಲಿ ಗಪ್ಪ ಆಗ್ಬಿಡ್ತೈತಿ ಸಣ್ಣ ಅಷ್ಟು ಇದಕ್ಕೆ.
ಹಾ ಈ ಸೌಂಡ್ ಸದ್ದಿಗೆ ಅಷ್ಟು ಪವರ್ ಐತೆ. ಆಮೇಲೆ ಬಾಣಂತಿ ಕೈ ಈ ಚೌಡಿ ಶಕ್ತಿ, ಇದು ಚೌಡಿ ಇವಾಗ ನಿಮ್ಮ ಹತ್ರ ಇರೋದು, ಹೋದ್ಸರಿ ನಾನು ಹೇಳಿದ್ದೀನಿ ನೆನಪಿದೆ.
ಇದು ಚೌಡಮ್ಮ ಹೋದ್ಸಲ ನಿಮ್ಗೆ ಹೇಳಿದ್ದು ಗೊತ್ತಿದೆ.
ಹ್ಮ್ ಹ್ಮ್ ಹಾ ಹಾ
ಇದು ಚೌಡೇಶ್ವರಿ, ಇದು ಹಸ್ತ. ಆದ್ರೂ ಅದಕ್ಕೆ ನಾವು ಏನು ಪೂಜೆ ಮಾಡಬೇಕು ಅದು ಅಷ್ಟು ಹೊರತು ಪೂಜೆ ಮಾಡೋದು ಹೊರತು.
ಹ್ಮ್ ಇದು ಹಸ್ತ ಈ ಕಡೆ ಇರೋದು.
ಆದ್ರೂ ಈಗಿನ ಕಾಲದಲ್ಲ ಅದು. ಯಾವ ಟೈಮ್ದಲ್ಲಿ ತಂದ್ಕೊಂಡ್ ಬಂದಿದಾರೋ ಯಾವಾಗ ಈಗಿಂದ ಮಾಡಿದ್ರೆ ದೊಡ್ಡ ಅದಾವು ಅವು.
ಅವಾಗ ತಂದಿರೋದು.
ಈಗ ತರಂಗ ಇಲ್ಲ, ಈಗ ಮಾಡಂಗ ಇಲ್ಲ ಅದು.
ಹಿರಿಯರ್ ತಂದಿದ್ದು ಮಾಡಂಗಿಲ್ಲ. ಹೌದು.
ಅದೇನಪ್ಪ ಇದ್ದು ಇರೋ ತನಕ ಪೂಜೆ ಮಾಡೋದು, ಹೋದ್ಮೇಲೆ ಹೋಗಿ ಅದಕ್ಕೆ ಹೆಂಗ್ ದೀಕ್ಷೆ ಮಾಡ್ತಾರೆ ಹಂಗೆ ಮಾಡಿ ಬಂದ್ಬಿಡೋದು ಅತ್ಲಾಗ.
ಅಂದ್ರೆ ಇದು ಯಾರ್ದು ಅಂತ ನಿಮಗ್ ಗೊತ್ತಾ?
ಆದ್ರೂ ಗೊತ್ತಾದ್ರೂ ನಾನು ಒಂದು ಮಾತು ನಿನಗೆ ಆಗ್ಲೇ ನೀವು ಒಂದು ಮಾತು ನಿಮ್ಗೆ ಹೇಳಿದೆ ನಾನು ನಿಮಗೆ, ಅರ್ಥ ಆಯ್ತಾ?
ಹಾ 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 ಅಂದ್ರೆ ಒಟ್ಟಲ್ಲಿ ಅವ್ರ ಹೆಸರಂತೂ ಬೇಡ, ಒಟ್ಟಿದೆ.
ಅದ್ರ ಬಗ್ಗೆ ಇದು ಬೇಡ. ಆದ್ರೂ ನಾವು ಏನಾಯ್ತು ಅದನ್ನ ಪಾಲ್ಸ್ಕೊಂತ ಹೋಗ್ಬೇಕದು ಅಷ್ಟೇ. ಇದೆ, ಆದ್ರೂ ಅದು ಅವರಿಗೆ ಒಳ್ಳೇದಾಗಬೇಕು, ಎಲ್ಲರೂ ಒಳ್ಳೇದಾಗ್ತಿದೆ, ಅವರು ಮಾತಾಡ್ತಾರೆ ನಮಗೆ, ಎಲ್ಲ ಒಳ್ಳೆ ಸಂತೋಷ.
ಹಾ, ಅವ್ರಿಗೂ ಮನೆಯವ್ರಿಗೂ ಒಳ್ಳೇದಾಗ್ತಿದೆ. ಹಾ, ಅವ್ರಿಗೂ ಗೊತ್ತು ನೀವು ಏನು.
ಅದ್ರ ಹಂಗೆ ಇದು ಮಾಡೋಕ್ಕಾಗೋದಿಲ್ಲ.
ಓಕೆ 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 ಹಾ ಓಕೆ.
ನಾನೇನು ಒಂದು ಸಿದ್ಧಾರ್ಥದಲ್ಲಿ ನಿಮ್ಗೆ ಏನು ಹೇಳ್ತೀನಿ ಅರ್ಥ ಮಾಡ್ಕೊಳ್ಳಿ ಅಷ್ಟೇ ಸಾಕು.
ಆದ್ರೆ ಇನ್ನೊಂದೇನಂತಂದ್ರೆ ಈ ಬಾಣಂತಿ ಕವರೇ, ಬಾಣಂತಿ ಆ ಒಂದು ಕೈನೇ ನಿಮಗೆ ಪವರ್ ಹಸ್ತ.
ಅದರಿಂದ ಅದು ಬಿಟ್ಟರೆ ಏನಿಲ್ಲ.
ಅದ್ ಬಿಟ್ರೆ ನಿಮ್ಮ
ನಾವು ಅದು ಮಾಡೋಕ್ಕಾಗಲ್ಲ, ರಾತ್ರಿ ಊರು ಶಕಣ ಕಟ್ಟೋಕ್ಕೂ ಆಗಲ್ಲ, ಅದರಿಂದ ಅಡ್ಡಾಡೋಕ್ಕೂ ಆಗೋದಿಲ್ಲ. ನಾವು ಅದ್ರ ಶಕ್ತಿ ಮೇಲೆ ಅಡ್ಡಾಡ್ಬೋದು, ಊರಿಗೆ ಒಳ್ಳೇದು ಮಾಡ್ಬೋದು ಅಷ್ಟೇ.
ಹ್ಮ್ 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 ಆದ್ರೆ
ಆದ್ರೆ ಯಾರಿಗೇನು ತೊಂದರೆ ಏನು ಕೊಡಲ್ಲ.
ನಿಮ್ಮಿಂದ ಯಾರಿಗೇನ್ ತೊಂದ್ರೆ ಇಲ್ಲ, ಬರೀ ಶಕುನ ಹೇಳೋದಷ್ಟೇ.
ಇಲ್ಲ ಇಲ್ಲ ಇಲ್ಲ, ಶಕಣ ಅಷ್ಟೇ ಹೇಳೋದು ಅದು.
ಅದು ಪಾರಂಪರಿಕವಾಗಿ ಬಂದಿರೋದು ಹಿರಿಯರಿಂದ.
ಅದು ಈಗಿಂದ ಅಲ್ಲದು ಎಂತ ತಲೆ ಅಂತ ಎಲ್ಲಿ ತಲೆ ಹೋಗಿದಾವ ಅನ್ನೋದು ನಮಗೆ ಗೊತ್ತಿಲ್ಲ ಅದು.
ಹೌದೌದು. ಹ್ಮ್
ಆದ್ರೆ ಈಗ ಸದ್ಯ ನನಗೆ 40 ವರ್ಷ ಆದ್ರೂ ನನಗೆ ಅದು ಅಷ್ಟ್ರ ಬಗ್ಗೆ ಇದು ಆಗ್ತಾ ಇಲ್ಲ.
ಅಂದ್ರೆ ನೀವ್ ಇವಾಗ ಆಗ್ತಾ ಎಷ್ಟು ವರ್ಷ ಆಯ್ತು ನೀವ್ ಈ ಕಾಯಕ?
ಈಗ ಇದು ಆಗ್ತಾ ಈ ಕಾಯಕ ಮಾಡ್ತಾ ಅಂದ್ರೆ ಈಗ ಒಂದು 15 15 15 16 ವರ್ಷ ಆತು.
16 ವರ್ಷ ಆಯ್ತು.
16 ವರ್ಷ ಲೆಕ್ಕ ಆತು ನಾವು.
ಈ ಒಂದು ಬುಡುಬುಡಿಕೆ ವೇಷ ಆಗ್ತಾ.
ಹೌದು ಹೌದು.
ಅಂದ್ರೆ ಈಗ ನಿಮ್ಮನ್ನು ಬಿಟ್ರೆ ನಿಮ್ಮ ಮನೆತನದಲ್ಲಿ ಯಾರು ಇಲ್ಲ.
ಅಪ್ಪಾಜಿ ಮಾಡ್ತಾನ, ಆದ್ರೆ ಹೋಗಲ್ಲ ಜಾಸ್ತಿ, ಬಿಟ್ಟು ಬಿಟ್ಟಿದ್ದಾರೆ ಅವರು. ನಾನೊಬ್ಬನೇ ಮಾಡೋದು.
ಮುಂಚೆ ಅವ್ರು ಮಾಡ್ತಿದ್ರು.
ಅಪ್ಪಾಜಿ ಮಾಡ್ತಿದ್ರು. ಈಗ ಅವ್ರು ಆಗ್ಲಿ, ಅವ್ರ ಅಪ್ಪಾಜಿ ಅವ್ರ ಅಜ್ಜ ಅವರೆಲ್ಲ ಮುತ್ತಾದ ಕಾಲದಿಂದ ಮಾಡಿದ್ರು.
ಅಂದ್ರೆ ಅವ್ರ ಅಪ್ಪ ಅವರೆಲ್ಲ ಮಾಡಿರೋದು. ಅಂದ್ರೆ ಇವಾಗ ಇನ್ನೇನ್ ಇನ್ನು ಸ್ವಲ್ಪ ದಿನ, ಇನ್ನೊಂದು 3-4 ದಿನ ಅಮಾವಾಸ್ಯೆ ಬಂತು, ಪೂಜೆ ಗೀಜೆ ಮಾಡ್ಬೇಕಾ ಪ್ರತಿ ಅಮಾವಾಸ್ಯೆಗ?
ಮಾಡ್ತಾರೆ. ಪ್ರತಿ ಅಮಾವಾಸ್ಯೆಗೂ ಏನು ಅದಕ್ಕೇನು ದೊಡ್ಡದಲ್ಲ ಪೂಜೆ, ಏನೊಂದು ಸಿಹಿ ಊಟ ಅಂದ್ರೆ ಸಿಹಿ ಸ್ಥಾನ ಐತಲ್ಲ ಅದು, ಸಿಹಿ ಊಟ ಮಾಡಿಸಿ ಎಡೆ ಕೊಟ್ರೆ ಮುಗಿದು.
ಹ್ಮ್ ಹಾ ಹಾ ಹೌದಾ? ಕೆಲವರೆಲ್ಲ ಹೇಳ್ತಾರೆ ನನಗೆ ಏನು ಈ ರಕ್ತ ಬಲಿ ಕೊಡ್ಬೇಕು, ಅದಕ್ಕೆ ಬಲಿ ಕೊಡ್ಬೇಕಂತ ಕೆಲವ್ರು ಮಾತಾಡ್ತಾರೆ.
ಅದು ಕಲ್ಪನೆ ಅಷ್ಟೇ, ನಾವು ತಿಳ್ಕೊಂಡಿರೋಂಥದ್ದು ಅಷ್ಟೇ ಅದು.
ಇಲ್ಲ, ಸ್ವೀಟ್ ಸಿಹಿ.
ಸಿಹಿ ಅದಕ್ಕೆ ತುಪ್ಪ ಏನೈತಿ, ಎರಡು ಬಾಳೆಹಣ್ಣು ಸ್ವಲ್ಪ ಸಕ್ಕರೆ, ಅಷ್ಟು ಒಂದು ನಾವು ಮುಡಿಸಿ ಬಂದ್ರೆ ಅದ್ರ ಶಾಂತಿ ಆಗಿಬಿಡ್ತದೆ ಅದು.
ಹಾ ಹಾ ಅಂದ್ರೆ ಇದನ್ನೇನೋ ಈ ಹಸ್ತ ಇರುತ್ತಲ್ಲ ಬಾಣಂತಿದು, ಮನೇಲೆ ಪೂಜೆ ಮಾಡೋದ ನೀವು ಅಥವಾ ಸ್ಮಶಾನಕ್ಕೆ ಹೋಗಿ ಪೂಜೆ ಗೀಜೆ ಸಲ್ಲಿಸಿ ಬರ್ಬೇಕಾ?